Welcome back. ಮಹಾಮಳೆಗೆ ಕರ್ನಾಟಕದಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಳ್ಳ ಕೊಳ್ಳ ನದಿಗಳೆಲ್ಲವೂ ಕೂಡ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. Yadgiri ಜಿಲ್ಲೆಯ ಭೀಮಾ ತೀರದ ಜನರ ನೀರಿನ ಬವಣೆ ಮಾತ್ರ ಇನ್ನೂ ನೀಗಿಲ್ಲ. ಅಸಲಿಗಲ್ಲಿ ಏನಾಗಿದೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
Yadgiri ಏನು ಭೀಮಾ ತೀರದ ಭಾಗದ ರೈತರಿಗೆ ಈಗಾಗಲೇ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಆದ್ರೆ ಮತ್ತೊಂದು ಕಡೆ ಭೀಮಾ ನದಿ ತೀರದ ಗ್ರಾಮಸ್ಥರಿಗೆ ಮತ್ತೊಂದು ಕಡೆ ಕುಡಿಯುವ ನೀರಿನ ಹಾಹಾಕಾರ ಕೂಡ ಶುರುವಾಗಿರುವಂತದ್ದು.
ಭೀಮಾ ಉಕ್ಕಿ ಹರಿಯುತ್ತಿದ್ರೂ ನೀರಿಗೆ ಹಾಹಾಕಾರ. ವರುಣ ಅಬ್ಬರಿಸುತ್ತಿದ್ರೂ ಶಿವನೂರಿನಲ್ಲಿ ಜಲಕ್ಷಾಮ. ಮಹಾಮಳೆಗೆ ಭೀಮಾ ನದಿಯಲ್ಲಿ ಪ್ರವಾಹ ಭೀತಿ. ಊರ ಹೊರಗೆ ಭೀಮಾ ಬೋರ್ಗರೆಯುತ್ತಿದ್ರೂ ನೀಗದ ನೀರಿನ ಬವಣೆ. Yadgiri ಜಿಲ್ಲೆ ವಡಗೇರ ತಾಲೂಕಿನ ಶಿವನೂರ ಗ್ರಾಮದಲ್ಲಿ ಜಲಕ್ಷಾಮ ಶುರುವಾಗಿದೆ. ನದಿ ಊರಿನ ಪಕ್ಕದಲ್ಲೇ ರಭಸವಾಗಿ ಹರಿಯುತ್ತಿದ್ರೂ ನೀರು ಮಾತ್ರ ಸಿಗ್ತಿಲ್ಲ. ಜೀವದ ಹಂಗು ತೊರೆದು ಮಹಿಳೆಯರು ಭೀಮಾ ನದಿಗೆ ಇಳಿದು ನೀರು ತುಂಬಿಕೊಳ್ತಾರೆ.
ಇಷ್ಟು ಹೊಳೆ ಬಂದು ಕುಂತದ, ನಾವ್ ಇವೇ ನೀರು ಕುಡಿಬೇಕು, ನೀರಿಲ್ಲ ನಮ್ಮೂರಾಗ, ನೀರ್ ಕಾಣದಾಗ್ಯದ ನಮ್ದು. ಎಷ್ಟು ಕಷ್ಟ ಅದ ನೋಡ್ರಿ ಸರ್, ನಮ್ದು ಯಾರು ಹೇಳೋದೇ ಇಲ್ಲ. ನೀವು ಊರಿಲ್ಲ, ಹಂಗೆ ಊರ್ ಕಿತ್ತಾಕಂತಾರ, ಆಯ್ತು ಒಯ್ದು ಅಲ್ಲಿ ಬೆಂಡಗಂಬಳಗ ಹಾಕ್ತಾರ, ಮತ್ತೆ ಕರ್ಕೊಂಬಂದ್ ಬಿಡ್ತಾರ. ಇಲ್ಲಿ ಯಾವ ಊರ್ನ ಕಿತ್ತಾಕವಲ್ರು, ನಮ್ಮ ಊರಿಗೆ ನೀರ್ ಬರಂಗನ ಇಲ್ಲ, ದಾರಿ ಇಲ್ಲ, ಮನೆ ಮನೆ ರೋಡ್ ಇಲ್ಲ.
ಭೀಮಾ ನದಿಯಲ್ಲಿ ಮೊಸಳೆಗಳ ಕಾಟ ಮಿತಿ ಮೀರಿದೆ. ಜಾನುವಾರುಗಳ ಮೇಲೆ ಮೊಸಳೆ ದಾಳಿ ಮಾಡಿರುವ ನಿದರ್ಶನಗಳು ಇದೆ. ಮಹಿಳೆಯರು ನೀರು ತುಂಬುವಾಗಲೂ ಮೊಸಳೆ ಪ್ರತ್ಯಕ್ಷವಾಗ್ತಿದೆ.
ನೀರಿಗೆ ಬಾಳ ತೊಂದ್ರೆ ಆದ್ರಿ, ಮೊಸಳೆ ಬರ್ತಾವ, ನೀರಿಗೆ ಆದಂಗೆಲ್ಲ ಮೊಸಳೆ ಬರ್ತಾವ. ಮೊಸಳೆ ಕೊಲ್ ತಗೊಂಡ್ ಹೊಡೆದ್ರ ನಾವ್ ಹೋಗಕಲ್ಲ, ನಮ್ ಮ್ಯಾಗ ಮತ್ತೆ ಹಿಂಗ್ ತಿರುಗಿ ಬರ್ತಾವ. ನಾವು ನೀರಿಗೆ ಚಾಲು ಮಾಡ್ಬೇಕು, ಕೊಳ ಎಲ್ಲ ಚಾಲು ಮಾಡ್ಲಾರ್ದಂದ್ರ ನಮ್ ಊರಾಗ ನೀರೇ ಇಲ್ಲ. ಯಾವಾಗ ನೀರು ನೀರ್ ಬಿಟ್ರ ನೀರ್ನಿಲ್ಲ, ಕೂಡ ನೀರ್ನಿಲ್ಲ. ಇವೇ ನೀರ್ ಅಡಿಗೆ ಮಾಡ್ಬೇಕು, ಇವೇ ಬಾತ್ರೂಮ್, ಇವೇ ಬಟ್ಟೆ ಆಗ್ಯಾವ, ಎಲ್ಲಾ ಇವೇ ನೀರ ನೋಡು.
ಭೀಮಾದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾದರೂ ನದಿ ತೀರದ ಗ್ರಾಮಸ್ಥರಿಗೆ ನೀರಿನ ಬವಣೆ ಮಾತ್ರ ನೀಗ್ತಿಲ್ಲ. Nagaraj Magadumma, Republic Kannada, Yadgir.
Welcome back. ಮಹಾಮಳೆಗೆ ಕರ್ನಾಟಕದಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಳ್ಳ ಕೊಳ್ಳ ನದಿಗಳೆಲ್ಲವೂ ಕೂಡ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. Yadgiri ಜಿಲ್ಲೆಯ ಭೀಮಾ ತೀರದ ಜನರ ನೀರಿನ ಬವಣೆ ಮಾತ್ರ ಇನ್ನೂ ನೀಗಿಲ್ಲ. ಅಸಲಿಗಲ್ಲಿ ಏನಾಗಿದೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
Yadgiri ಏನು ಭೀಮಾ ತೀರದ ಭಾಗದ ರೈತರಿಗೆ ಈಗಾಗಲೇ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಆದ್ರೆ ಮತ್ತೊಂದು ಕಡೆ ಭೀಮಾ ನದಿ ತೀರದ ಗ್ರಾಮಸ್ಥರಿಗೆ ಮತ್ತೊಂದು ಕಡೆ ಕುಡಿಯುವ ನೀರಿನ ಹಾಹಾಕಾರ ಕೂಡ ಶುರುವಾಗಿರುವಂತದ್ದು.
ಭೀಮಾ ಉಕ್ಕಿ ಹರಿಯುತ್ತಿದ್ರೂ ನೀರಿಗೆ ಹಾಹಾಕಾರ. ವರುಣ ಅಬ್ಬರಿಸುತ್ತಿದ್ರೂ ಶಿವನೂರಿನಲ್ಲಿ ಜಲಕ್ಷಾಮ. ಮಹಾಮಳೆಗೆ ಭೀಮಾ ನದಿಯಲ್ಲಿ ಪ್ರವಾಹ ಭೀತಿ. ಊರ ಹೊರಗೆ ಭೀಮಾ ಬೋರ್ಗರೆಯುತ್ತಿದ್ರೂ ನೀಗದ ನೀರಿನ ಬವಣೆ. ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಶಿವನೂರ ಗ್ರಾಮದಲ್ಲಿ ಜಲಕ್ಷಾಮ ಶುರುವಾಗಿದೆ. ನದಿ ಊರಿನ ಪಕ್ಕದಲ್ಲೇ ರಭಸವಾಗಿ ಹರಿಯುತ್ತಿದ್ರೂ ನೀರು ಮಾತ್ರ ಸಿಗ್ತಿಲ್ಲ. ಜೀವದ ಹಂಗು ತೊರೆದು ಮಹಿಳೆಯರು ಭೀಮಾ ನದಿಗೆ ಇಳಿದು ನೀರು ತುಂಬಿಕೊಳ್ತಾರೆ.
ಇಷ್ಟು ಹೊಳೆ ಬಂದು ಕುಂತದ, ನಾವ್ ಇವೇ ನೀರು ಕುಡಿಬೇಕು. ನೀರಿಲ್ಲ ನಮ್ಮೂರಾಗ, ನೀರ್ ಕಾಣದಾಗ್ಯದ ನಮ್ದು. ಎಷ್ಟು ಕಷ್ಟ ಅದ ನೋಡ್ರಿ ಸರ್. ನಮ್ದು ಯಾರು ಹೇಳೋದೇ ಇಲ್ಲ ನೀವು. ಊರಿಲ್ಲ ಹಂಗೆ ಊರ್ ಕಿತ್ತಾಕ್ತಂತಾರ, ಆಯ್ತು ಒಯ್ದು ಅಲ್ಲಿ ಬೆಂಡಗಮಳಗ ಹಾಕ್ತಾರ, ಮತ್ತೆ ಕರ್ಕೊಂಬಂದ್ ಬಿಡ್ತಾರ ಇಲ್ಲಿ. ಯಾವ ಊರ್ನ ಕಿತ್ತಾಕವಲ್ರು. ನಮ್ ಊರಿಗೆ ನೀರ್ ಬರಂಗನ ಇಲ್ಲ, ದಾರಿ ಇಲ್ಲ, ಮನೆ ಮನೆಗ್ ರೋಡ್ ಇಲ್ಲ.
ಭೀಮಾ ನದಿಯಲ್ಲಿ ಮೊಸಳೆಗಳ ಕಾಟ ಮಿತಿ ಮೀರಿದೆ. ಜಾನುವಾರುಗಳ ಮೇಲೆ ಮೊಸಳೆ ದಾಳಿ ಮಾಡಿರುವ ನಿದರ್ಶನಗಳು ಇದೆ. ಮಹಿಳೆಯರು ನೀರು ತುಂಬುವಾಗಲೂ ಮೊಸಳೆ ಪ್ರತ್ಯಕ್ಷವಾಗ್ತಿದೆ.
ನೀರಿಗೆ ಬಾಳ ತೊಂದ್ರೆ ಆದ್ರಿ. ಮೊಸಳೆ ಬರ್ತಾವ, ನೀರಿಗೆ ಆದಂಗಲ್ಲ ಮೊಸಳೆ ಬರ್ತಾವ. ಮೊಸಳೆ ಕೊಲ್ ತಗೊಂಡ್ ಹೊಡೆದ್ರ ನಾವ್ ಹೋಗಕಲ್ಲ, ನಮ್ ಮ್ಯಾಗ ಮತ್ತೆ ಹಿಂಗ್ ತಿರುಗಿ ಬರ್ತಾವ. ನಾವು ನೀರಿಗೆ ಚಾಲು ಮಾಡ್ಬೇಕು. ಕೊಳ ಎಲ್ಲ ಚಾಲು ಮಾಡ್ಲಾರ್ದಂದ್ರ ನಮ್ ಊರಾಗ ನೀರೇ ಇಲ್ಲ. ಯಾವಾಗ ನೀರು ನೀರ್ ಬಿಟ್ರ ನೀರ್ನಿಲ್ಲ, ಕುಡಿಯೋ ನೀರ್ನಿಲ್ಲ. ಇವೇ ನೀರ್ ಅಡಿಗೆ ಮಾಡ್ಬೇಕು, ಇವೇ ಬಾತ್ರೂಮ್, ಇವೇ ಬಟ್ಟೆ ಆಗ್ಯಾವ, ಎಲ್ಲಾ ಇವೇ ನೀರ ನೋಡು.
ಭೀಮಾದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾದರೂ ನದಿ ತೀರದ ಗ್ರಾಮಸ್ಥರಿಗೆ ನೀರಿನ ಬವಣೆ ಮಾತ್ರ ನೀಗ್ತಿಲ್ಲ. Nagaraj Magadumma, Republic Kannada, Yadgiri.
Welcome back. ಮಹಾಮಳೆಗೆ ಕರ್ನಾಟಕದಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಳ್ಳ ಕೊಳ್ಳ ನದಿಗಳೆಲ್ಲವೂ ಕೂಡ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಯಾದಗಿರಿ ಜಿಲ್ಲೆಯ ಭೀಮಾ ತೀರದ ಜನರ ನೀರಿನ ಬವಣೆ ಮಾತ್ರ ಇನ್ನೂ ನೀಗಿಲ್ಲ. ಅಸಲಿಗಲ್ಲಿ ಏನಾಗಿದೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
Yadgiri ಏನು ಭೀಮಾ ತೀರದ ಭಾಗದ ರೈತರಿಗೆ ಈಗಾಗಲೇ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಆದ್ರೆ ಮತ್ತೊಂದು ಕಡೆ ಭೀಮಾ ನದಿ ತೀರದ ಗ್ರಾಮಸ್ಥರಿಗೆ ಮತ್ತೊಂದು ಕಡೆ ಕುಡಿಯುವ ನೀರಿನ ಹಾಹಾಕಾರ ಕೂಡ ಶುರುವಾಗಿರುವಂತದ್ದು.
ಭೀಮಾ ಉಕ್ಕಿ ಹರಿಯುತ್ತಿದ್ರೂ ನೀರಿಗೆ ಹಾಹಾಕಾರ. ವರುಣ ಅಬ್ಬರಿಸುತ್ತಿದ್ರೂ ಶಿವನೂರಿನಲ್ಲಿ ಜಲಕ್ಷಾಮ.
ಮಹಾಮಳೆಗೆ ಭೀಮಾ ನದಿಯಲ್ಲಿ ಪ್ರವಾಹ ಭೀತಿ. ಊರ ಹೊರಗೆ ಭೀಮಾ ಬೋರ್ಗರೆಯುತ್ತಿದ್ರೂ ನೀಗದ ನೀರಿನ ಬವಣೆ. ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಶಿವನೂರ ಗ್ರಾಮದಲ್ಲಿ ಜಲಕ್ಷಾಮ ಶುರುವಾಗಿದೆ. ನದಿ ಊರಿನ ಪಕ್ಕದಲ್ಲೇ ರಭಸವಾಗಿ ಹರಿಯುತ್ತಿದ್ರೂ ನೀರು ಮಾತ್ರ ಸಿಗ್ತಿಲ್ಲ. ಜೀವದ ಹಂಗು ತೊರೆದು ಮಹಿಳೆಯರು ಭೀಮಾ ನದಿಗೆ ಇಳಿದು ನೀರು ತುಂಬಿಕೊಳ್ತಾರೆ.
ಇಷ್ಟು ಹೊಳೆ ಬಂದು ಕುಂತದ, ನಾವ್ ಇವೇ ನೀರು ಕುಡಿಬೇಕು. ನೀರಿಲ್ಲ ನಮ್ಮೂರಾಗ, ನೀರ್ ಕಾಣದಾಗ್ಯದ ನಮ್ದು. ಎಷ್ಟು ಕಷ್ಟ ಅದ ನೋಡ್ರಿ ಸರ್, ನಮ್ದು ಯಾರು ಹೇಳೋದೇ ಇಲ್ಲ ನೀವು. ಊರಿಲ್ಲ ಹಂಗೆ ಊರ್ ಕಿತ್ತಾಕ್ತಂತಾರ, ಆಯ್ತು ಒಯ್ದು ಅಲ್ಲಿ ಬೆಂಡಗ ಬೆಳಗ ಹಾಕ್ತಾರ, ಮತ್ತೆ ಕರ್ಕೊಂಬಂದ್ ಬಿಡ್ತಾರ ಇಲ್ಲಿ. ಯಾವ ಊರ್ನ ಕಿತ್ತಾಕವಲ್ರು, ನಮ್ ಊರಿಗೆ ನೀರ್ ಬರಂಗನ ಇಲ್ಲ, ದಾರಿ ಇಲ್ಲ, ಮನೆ ಮನೆ ರೋಡ್ ಇಲ್ಲ.
ಭೀಮಾ ನದಿಯಲ್ಲಿ ಮೊಸಳೆಗಳ ಕಾಟ ಮಿತಿ ಮೀರಿದೆ. ಜಾನುವಾರುಗಳ ಮೇಲೆ ಮೊಸಳೆ ದಾಳಿ ಮಾಡಿರುವ ನಿದರ್ಶನಗಳು ಇದೆ. ಮಹಿಳೆಯರು ನೀರು ತುಂಬುವಾಗಲೂ ಮೊಸಳೆ ಪ್ರತ್ಯಕ್ಷವಾಗ್ತಿದೆ.
ನೀರಿಗೆ ಬಾಳ ತೊಂದ್ರೆ ಅದ್ರಿ, ಮೊಸಳೆ ಬರ್ತಾವ. ನೀರಿಗೆ ಆದಂಗಲ್ಲ ಮೊಸಳೆ ಬರ್ತಾವ. ಮೊಸಳೆ ಕೊಲ್ ತಗೊಂಡ್ ಹೊಡೆದ್ರ ನಾವ್ ಹೋಗಕಲ್ಲ, ನಮ್ ಮ್ಯಾಗ ಮತ್ತೆ ಹಿಂಗ್ ತಿರುಗಿ ಬರ್ತಾವ. ನಾವು ನೀರಿಗೆ ಚಾಲು ಮಾಡ್ಬೇಕು. ಕೊಳ ಎಲ್ಲ ಚಾಲು ಮಾಡ್ಲಾರ್ದಂದ್ರ ನಮ್ ಊರಾಗ ನೀರೇ ಇಲ್ಲ. ಯಾವಾಗ ನೀರು ಬಿಟ್ರ ನೀರ್ನಿಲ್ಲ, ಕುಡಿಯೋ ನೀರ್ನಿಲ್ಲ. ಇವೇ ನೀರ್ ಅಡಿಗೆ ಮಾಡ್ಬೇಕು, ಇವೇ ಬಾತ್ರೂಮ್, ಇವೇ ಬಟ್ಟೆ ಆಗ್ಯಾವ, ಎಲ್ಲಾ ಇವೇ ನೀರ ನೋಡು.
ಭೀಮಾದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾದರೂ ನದಿ ತೀರದ ಗ್ರಾಮಸ್ಥರಿಗೆ ನೀರಿನ ಬವಣೆ ಮಾತ್ರ ನೀಗ್ತಿಲ್ಲ. Nagaraj Magadumma, Republic Kannada, Yadgir.
Welcome back. ಮಹಾಮಳೆಗೆ ಕರ್ನಾಟಕದಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಳ್ಳ ಕೊಳ್ಳ ನದಿಗಳೆಲ್ಲವೂ ಕೂಡ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಯಾದಗಿರಿ ಜಿಲ್ಲೆಯ ಭೀಮಾ ತೀರದ ಜನರ ನೀರಿನ ಬವಣೆ ಮಾತ್ರ ಇನ್ನೂ ನೀಗಿಲ್ಲ. ಅಸಲಿಗಲ್ಲಿ ಏನಾಗಿದೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
Yadgiri ಏನು ಭೀಮಾ ತೀರದ ಭಾಗದ ರೈತರಿಗೆ ಈಗಾಗಲೇ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಆದ್ರೆ ಮತ್ತೊಂದು ಕಡೆ ಭೀಮಾ ನದಿ ತೀರದ ಗ್ರಾಮಸ್ಥರಿಗೆ ಮತ್ತೊಂದು ಕಡೆ ಕುಡಿಯುವ ನೀರಿನ ಹಾಹಾಕಾರ ಕೂಡ ಶುರುವಾಗಿರುವಂತದ್ದು.
ಭೀಮಾ ಉಕ್ಕಿ ಹರಿಯುತ್ತಿದ್ರೂ ನೀರಿಗೆ ಹಾಹಾಕಾರ. ವರುಣ ಅಬ್ಬರಿಸುತ್ತಿದ್ರೂ ಶಿವನೂರಿನಲ್ಲಿ ಜಲಕ್ಷಾಮ. ಮಹಾಮಳೆಗೆ ಭೀಮಾ ನದಿಯಲ್ಲಿ ಪ್ರವಾಹ ಭೀತಿ. ಊರ ಹೊರಗೆ ಭೀಮಾ ಬೋರ್ಗರೆಯುತ್ತಿದ್ರೂ ನೀಗದ ನೀರಿನ ಬವಣೆ. ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಶಿವನೂರ ಗ್ರಾಮದಲ್ಲಿ ಜಲಕ್ಷಾಮ ಶುರುವಾಗಿದೆ. ನದಿ ಊರಿನ ಪಕ್ಕದಲ್ಲೇ ರಭಸವಾಗಿ ಹರಿಯುತ್ತಿದ್ರೂ ನೀರು ಮಾತ್ರ ಸಿಗ್ತಿಲ್ಲ. ಜೀವದ ಹಂಗು ತೊರೆದು ಮಹಿಳೆಯರು ಭೀಮಾ ನದಿಗೆ ಇಳಿದು ನೀರು ತುಂಬಿಕೊಳ್ತಾರೆ.
ಇಷ್ಟು ಹೊಳೆ ಬಂದು ಕುಂತದ, ನಾವ್ ಇವೇ ನೀರು ಕುಡಿಬೇಕು. ನೀರಿಲ್ಲ ನಮ್ಮೂರಾಗ, ನೀರ್ ಕಾಣದಾಗ್ಯದ ನಮ್ದು. ಎಷ್ಟು ಕಷ್ಟ ಅದ ನೋಡ್ರಿ ಸರ್, ನಮ್ದು ಯಾರು ಹೇಳೋದೇ ಇಲ್ಲ ನೀವು. ಊರಿಲ್ಲ ಹಂಗೆ ಊರ್ ಕಿತ್ತಾಕ್ತಂತಾರ, ಆಯ್ತು ಒಯ್ದು ಅಲ್ಲಿ ಬೆಂಡಗ ಬೆಳಗ ಹಾಕ್ತಾರ, ಮತ್ತೆ ಕರ್ಕೊಂಬಂದ್ ಬಿಡ್ತಾರ ಇಲ್ಲಿ. ಯಾವ ಊರ್ನ ಕಿತ್ತಾಕವಲ್ರು. ನಮ್ಮ ಊರಿಗೆ ನೀರ್ ಬರಂಗನ ಇಲ್ಲ, ದಾರಿ ಇಲ್ಲ, ಮನೆ ಮನೆಗೆ ರೋಡ್ ಇಲ್ಲ.
ಭೀಮಾ ನದಿಯಲ್ಲಿ ಮೊಸಳೆಗಳ ಕಾಟ ಮಿತಿ ಮೀರಿದೆ. ಜಾನುವಾರುಗಳ ಮೇಲೆ ಮೊಸಳೆ ದಾಳಿ ಮಾಡಿರುವ ನಿದರ್ಶನಗಳು ಇದೆ. ಮಹಿಳೆಯರು ನೀರು ತುಂಬುವಾಗಲೂ ಮೊಸಳೆ ಪ್ರತ್ಯಕ್ಷವಾಗ್ತಿದೆ.
ನೀರಿಗೆ ಬಾಳ ತೊಂದ್ರೆ ಅದ್ರಿ. ಮೊಸಳೆ ಬರ್ತಾವ, ನೀರಿಗೂ ಆದಂಗಲ್ಲ ಮೊಸಳೆ ಬರ್ತಾವ. ಮೊಸಳೆ ಕೊಲ್ ತಗೊಂಡ್ ಹೊಡೆದ್ರ ನಾವ್ ಹೋಗಕಲ್ಲ, ನಮ್ ಮ್ಯಾಗ ಮತ್ತೆ ಹಿಂಗ್ ತಿರುಗಿ ಬರ್ತಾವ. ನಾವು ನೀರಿಗೆ ಚಾಲು ಮಾಡ್ಬೇಕು. ಕೊಳ ಎಲ್ಲ ಚಾಲು ಮಾಡ್ಲಾರ್ದಂದ್ರ ನಮ್ ಊರಾಗ ನೀರೇ ಇಲ್ಲ. ಯಾವಾಗ ನೀರು ನೀರ್ ಬಿಟ್ರ ನೀರ್ನಿಲ್ಲ, ಕುಡಿಯೋ ನೀರ್ನಿಲ್ಲ. ಇವೇ ನೀರ್ ಅಡಿಗೆ ಮಾಡ್ಬೇಕು, ಇವೇ ಬಾತ್ರೂಮ್, ಇವೇ ಬಟ್ಟೆ ಆಗ್ಯಾವ, ಎಲ್ಲಾ ಇವೇ ನೀರ ನೋಡು.
ಭೀಮಾದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾದರೂ ನದಿ ತೀರದ ಗ್ರಾಮಸ್ಥರಿಗೆ ನೀರಿನ ಬವಣೆ ಮಾತ್ರ ನೀಗ್ತಿಲ್ಲ. ನಾಗರಾಜ್ ಮಗದುಮ್ಮ, republic Kannada, Yadgiri.